ಹಾಯ್, ನಮಸ್ಕಾರ. ನಾನಂದು, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ವಿಡಿಯೋ ಮಾಡೋದಕ್ಕೆ ರೀಸನ್ ಏನು ಅಂತಂದರೆ ನಮ್ಮ ಭೀಮಾ. ಯಾಕೆ ಅಂತಂದರೆ ಎಲ್ಲರಿಗೂ ತಿಳಿದಿರುತ್ತೆ. ಇತ್ತೀಚೆಗೆ ಇವನಿಗೂ ಕೂಡ ಮರಳು ಮೂಟೆಯನ್ನು ಹಾಕಿ ಪ್ರಾಕ್ಟೀಸ್ ಮಾಡಿಸಿದ್ರು. ಮೊದಲು ನಮ್ಮ ಅಭಿಮನ್ಯು, ಮಹೇಂದ್ರ, ಧನಂಜಯನಿಗೆ ಪ್ರಾಕ್ಟೀಸ್ ಆದಮೇಲೆ ನಾನು ಅನ್ಕೊಂಡೆ ನಮ್ಮ ಪ್ರಶಾಂತ ಮತ್ತು ಏಕಲವ್ಯಗೆ ಮರಳು ಮೂಟೆಯನ್ನು ಹಾಕಿ ಪ್ರಾಕ್ಟೀಸ್ ಮಾಡಿಸ್ಬೋದು ಅಂತ. ಆದರೆ ನಮ್ಮ ಭೀಮನಿಗೆ ಪ್ರಾಕ್ಟೀಸ್ ಮಾಡಿಸಿದ್ರಲ್ವ, ಅದು ತುಂಬ ಖುಷಿ ಆಯಿತು. ಆ್ಯಂಡ್ ಲಾಸ್ಟ್ ಟೈಮ್ಗೆ ಇವನಿಗೆ ತೂಕ ಹಾಕಿದಾಗ ಇವನು ನಡೀತಕ್ಕಂಥ ವೇಗ ಸ್ವಲ್ಪ ಕಡಿಮೆ ಆಗಿತ್ತು. ಅದಾದಮೇಲೆ ಹೆಣ್ಣಾನೆಗಳನ್ನ ಕರೆತಂದು ಇನ್ನು ಸ್ಪೀಡನ್ನು ಪಿಕಪ್ ಮಾಡಿದ್ರು. ಆದರೆ ಈ ಸರಿ ಅಂತೂ ಕಂಪ್ಲೀಟ್ ಚೇಂಜು. ಇವನಿರೋ ಹೈಟ್ಗೆ, ಇವನಿರ್ತಕ್ಕಂಥ ಒಂದು ಪರ್ಸ್ನಾಲಿಟಿಗೆ ಆ ಒಂದು ತೂಕ ಹಾಕ್ಕೊಂಡು ನಡ್ಕೊಂಡು ಬರ್ತಾ ಇದ್ದರೆ ಸೀರಿಯಸ್ ಆಗಿ ನೋಡೋದಕ್ಕೆ ಎರಡು ಕಣ್ಣು ಕೂಡ 100% ಸಾಲೋದಿಲ್ಲ. ಅಷ್ಟು ಅದ್ಭುತವಾಗಿ ನಮ್ಮ ಭೀಮ ಕಾಣ್ತಾ ಇದ್ದ. ಆ್ಯಂಡ್ ಇಷ್ಟು ದಿನ ಎಲ್ಲ ತುಂಟ, ತಿಂಡಿಪೋತ ಅಂತ ಇವನನ್ನು ಕರೀತಾ ಇದ್ರು. ಆದರೆ ಕೆಲಸದ ವಿಚಾರ ಅಂತ ಬಂದಾಗ ನಾನು ತುಂಬ ಸ್ಟ್ರಿಕ್ಟ್ ಅಂತ ಅಗೇನ್ ಪ್ರೂವ್ ಮಾಡಿಬಿಟ್ಟ. ಯಾವುದೇ ಜನ ಕೂಗಿದ್ರು ನೋ ರೆಸ್ಪಾನ್ಸ್, ನನಗೆ ಕೊಟ್ಟಿರೋ ಕೆಲಸ ಸಾಕು ಅಂದ್ಬಿಟ್ಟು ಕಂಪ್ಲೀಟಾಗಿ ಫೋಕಸ್ ಮಾಡ್ದ. ಆ್ಯಂಡ್ ನಿಜ ಹೇಳ್ತೀನಿ, ಅವನಿರೋ ಹೈಟ್ಗೆ ಹತ್ತತ್ರ ಒಂದು 10 ಅಡಿ ಹೈಟ್ ಇದ್ದಾನೆ, 5,500 kg ತೂಕ. ನಡೀತಾ ಇದ್ದರೆ ಒಂದು ರಾಜ ಗಾಂಭೀರ್ಯ, ಗಜ ಗಾಂಭೀರ್ಯ ನಮ್ಮ ಅರ್ಜುನನೇ ನೆನಪಾದ. ಆ್ಯಂಡ್ ನೋಡೋಣ, ನಮ್ಮ ಭೀಮನಿಗೂ ಫ್ಯೂಚರಲ್ಲಿ ಚಾನ್ಸ್ ಬಂದೇ ಬರುತ್ತೆ, ಅದರಲ್ಲಿ ಏನೂ ಕೂಡ ಡೌಟ್ ಇಟ್ಕೊಳ್ಬೇಡಿ. ಒಂದಲ್ಲ ಒಂದು ದಿನ ನಮ್ಮ ಭೀಮ ಅಂಬಾರಿಯನ್ನು ಹೊತ್ತು ಗಜ ಗಾಂಭೀರ್ಯದಿಂದ ಸಾಗೇ ಸಾಗ್ತಾನೆ. ಅದಕ್ಕೆ ನಾವೆಲ್ಲ ಕೂಡ ನೋಡೇ ನೋಡ್ತೀವಿ. ನಾನು ಭರವಸೆಯನ್ನು ಕೊಡ್ತಾ ಇದ್ದೀನಿ. ಆ್ಯಂಡ್ ಫೈನಲಿ ನಾನು ಯಾವಾಗೂ ಕೂಡ ಒಂದೇ ಮಾತು ಆ ದೇವರಲ್ಲಿ ಬೇಡ್ಕೊಳ್ಳೋದು, ನಮ್ಮ Bhima 100 ವರ್ಷ ಚೆನ್ನಾಗಿರಲಿ, ಹಾಗೆ ಅವನ ಮೇಲೆ ಯಾರ ದೃಷ್ಟಿಯೂ ಕೂಡ ಬೀಳದೇ ಇರಲಿ, ಅವನ ಹ್ಯಾಪಿಗ ಇರಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ, ನಮ್ಮ Bhima ಇನ್ನೂ ಒಳ್ಳೆ ಹೆಸರು ಮಾಡಲಿ, ಇನ್ನೂ ಅವನಿಗೆ ಒಳ್ಳೆ ಫ್ಯಾನ್ಸ್ ಜಾಸ್ತಿ ಆಗಲಿ ಅಂತ ಆಶಿಸುತ್ತಾ ಈ ಸ್ಮಾಲ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you.